ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Asha vlogs ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ಈ ವ್ಲಾಗಲ್ಲಿ ಸೀಮ್ ರಿಪ್ಪರನ್ನು ಹೇಗೆ ಉಪಯೋಗಿಸುವುದೆಂದು ತಿಳಿಸ್ತೇನೆ. ಅದಕ್ಕೂ ಮೊದಲು ನೀವು ಇದೇ ಮೊದಲು ನನ್ನ ಚಾನೆಲ್ನ ವಿಡಿಯೋ ನೋಡುತ್ತಾ ಇರುವುದಾದರೆ ನನ್ನ ಚಾನೆಲ್ Asha vlogs ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರಿಬೇಡಿ ಮತ್ತು ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಅದರಲ್ಲಿ ಆಲ್ ಅಂತ ಆಪ್ಷನನ್ನು ಚೂಸ್ ಮಾಡಿದರೆ ನಾನು ಹಾಕುವ ವಿಡಿಯೋದ ಎಲ್ಲ ನೋಟಿಫಿಕೇಷನ್ ನಿಮಗೆ ಬಹಳ ಬೇಗನೆ ಸಿಗುತ್ತದೆ. ಫ್ರೆಂಡ್ಸ್, ಇದರ ಹೆಸರು seam ripper ಅಂತ. ಇದನ್ನು ನಾವು ಬಟ್ಟೆಯಿಂದ ಬೇಡದ ಸ್ಟಿಚ್ಗಳನ್ನು ಬಿಡಿಸಲು ಉಪಯೋಗಿಸ್ತೇವೆ. ಅಂದರೆ ಕೆಲವೊಂದು ಸಲ ನಾವು ತಪ್ಪಾಗಿ ಸ್ಟಿಚ್ ಹಾಕಿರ್ತೇವೆ, ಆಗ ನಾವು ಇದನ್ನು ಯೂಸ್ ಮಾಡಿ ತುಂಬ ಬೇಗನೆ ಸ್ಟಿಚ್ಚನ್ನು ಬಿಡಿಸಬಹುದು. ನೋಡಿ, ಇದರಲ್ಲಿ ಒಂದು ಕ್ಯಾಪ್ ಹಾಕಿ ಈ ರೀತಿಯಾಗಿ ಉಂಟು. ನೋಡಿ, ಇದು ಒಂದು ಸೂಜಿಯಾಗಿ ಉಂಟು, ಇನ್ನೊಂದು ಕಡೆ ಒಂದು ಡಾಟ್ನ ಥರ ಉಂಟು, ರೆಡ್ ಡಾಟ್ ಆಗಿ ಉಂಟು. ನೋಡಿ, ಇದರ ಈ ಭಾಗದಲ್ಲಿ ತುಂಬ ಶಾರ್ಪ್ ಆಗಿರ್ತದೆ, ಅಲ್ಲಿಗೆ ನೂಲು ಬಂದಾಗ ಅದು ಕಟ್ ಆಗ್ತದೆ. ಈಗ ನಾವು ಒಂದು ಬಟ್ಟೆಯಿಂದ ಸ್ಟಿಚ್ಚನ್ನು ಬಿಡಿಸಿ ನೋಡುವ. ಇದು ಫಿಟ್ಟಿಂಗ್ ಮಾಡದೇ ಇರುವಂತಹ ನೈಟಿ. ಇದರ ಕೈ ತುಂಬ ಉದ್ದ ಕೊಟ್ಟಿದ್ದಾರೆ, ಎಕ್ಸ್ಟ್ರಾ ಪೀಸ್ ಎಲ್ಲ ಉಂಟು. ಆ ಎಕ್ಸ್ಟ್ರಾ ಪೀಸನ್ನು ನಾನೀಗ ಇದರ ಸಹಾಯದಿಂದ ಬಿಡಿಸಿ ತೋರಿಸ್ತೇನೆ. ನೋಡಿ, ನಾವೀಗ ಇದನ್ನು ಈ ರೀತಿಯಾಗಿ ಹಿಡ್ಕೊಳ್ಬೇಕು. ಹಿಡ್ಕೊಂಡು ಇದರ ಈ ಸೂಜಿ ಭಾಗ ಉಂಟಲ್ಲ, ಇದರಿಂದ ನಾವು ಫಸ್ಟು ಸ್ವಲ್ಪ ಸ್ವಲ್ಪವೇ ಈ ರೀತಿಯಾಗಿ ಕಟ್ ಮಾಡ್ತಾ ಹೋಗಬೇಕು.
ಬಹಳ ಬೇಗನೆ.
ಕಟ್ಟಾಗ್ತದೆ. ಫಸ್ಟ್ ನಾವು ಈ ಒಂದೆರಡು ಸೆಂಟಿಮೀಟರ್ನಷ್ಟು ಉದ್ದಕ್ಕೆ ಈ ಸೂಜಿ ಇರುವ ಭಾಗದಲ್ಲೇ ನಾವು ಸ್ಟಿಚ್ಚನ್ನು ಬಿಡಿಸಬೇಕಾಗ್ತದೆ. ನೋಡಿ, ಈ ಥರ ಸ್ಟಿಚ್ ಬಿಡಿಸಬೇಕು. ಈಗ ನೋಡಿ, ಇಷ್ಟು ಉದ್ದಕ್ಕೆ ಬಿಡಿಸಿ ಆದ ಮೇಲೆ ಈ ಬಟ್ಟೆಯನ್ನು ಈ ರೀತಿಯಾಗಿ ಹಿಡಿದುಕೊಳ್ಬೇಕು. ನೆಕ್ಸ್ಟ್ ನಾವು ಇದರಲ್ಲಿ ರೆಡ್ ಡಾಟ್ ಕಾಣ್ತಾ ಉಂಟಲ್ವಾ, ಅದನ್ನು ಬಟ್ಟೆಯ ಒಳಭಾಗಕ್ಕಾಗಿ ಸೂಜಿ ಇರುವ ಪಾರ್ಟನ್ನು ಮೇಲ್ಭಾಗಕ್ಕಾಗಿ ಹಿಡಿದು ಸ್ವಲ್ಪ ಪುಷ್ ಮಾಡ್ತಾ ಹೋಗಬೇಕು. ನೋಡಿ, ಈ ರೀತಿಯಾಗಿ ಮೆಲ್ಲಗೆ ಪುಷ್ ಮಾಡ್ತಾ ಹೋಗಬೇಕು. ಇದರಲ್ಲಿ ಬಹಳ ಬೇಗನೆ ಸ್ಟಿಚ್ ಎಲ್ಲ ಕಟ್ಟಾಗ್ತಾ ಹೋಗ್ತದೆ. ಅಂದರೆ ಇದು ಕತ್ತರಿಯಷ್ಟೇ ಶಾರ್ಪ್ ಆಗಿರ್ತದೆ, ಆದರೆ ಬಟ್ಟೆಗೆ ಯಾವುದೇ ರೀತಿಯ ಡ್ಯಾಮೇಜ್ ಕೂಡ ಆಗುವುದಿಲ್ಲ. ಈಗ ಇದಕ್ಕೆ ಸ್ಟಿಚ್ ಮಾಡಿದಂತಹ ಎಕ್ಸ್ಟ್ರಾ ಪೀಸನ್ನು ಕೂಡ ಬಿಡಿಸ್ತೇನೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಕೂಡ ಮಾಡಿ. ಈ seam ripper ಅಂತ ಹೇಳೋದು tailoring ಮಾಡುವವರಿಗೆಲ್ಲ ತುಂಬ ಹೆಲ್ಪ್ ಆಗ್ತದೆ. ಈ ಸೀಮ್ ರಿಪ್ಪರ್ನ ಬಗ್ಗೆ ಕೆಲವು ಜನರಿಗೆ ಗೊತ್ತಿರ್ಬೋದು, ಕೆಲವು ಜನರಿಗೆ ಗೊತ್ತಿಲ್ಲದೆ ಕೂಡ ಇರ್ಬೋದು. ಗೊತ್ತಿಲ್ಲದವರಿಗೆ ಯೂಸ್ ಆಗಲಿ ಅಂತೇಳಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಈ seam ripper ನಿಮಗೆ ಬೇಕು ಅಂತಾದರೆ ಇದು ಎಲ್ಲ ಫ್ಯಾನ್ಸಿ ಸ್ಟೋರ್ಗಳಲ್ಲಿ ಕೂಡ ಸಿಗ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ನನಗೆ ಈ ನೈಟಿಯಲ್ಲಿರುವ ಎಕ್ಸ್ಟ್ರಾ ಪೀಸನ್ನು ಎಷ್ಟು ಬೇಗನೆ ಬಿಡಿಸಿ ಆಯಿತು ಅಂತ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you for watching. Bye.